ಹೇಳಿದ್ದನ್ನ ನಾವು ಮಾಡ್ತೀವಿ.
ಅಲ್ಲಲ್ಲ, ನಮ್ಮವ್ರು ಕೆಲವಷ್ಟು ಅವರವರ ಸ್ವಂತ ವಿಚಾರಗಳನ್ನು ಅವರು ಅವರ ಒಂದು ಅನಿಸಿಕೆಗಳನ್ನು ಹೇಳುವಂಥದ್ರಲ್ಲಿ ತಪ್ಪೇನಿದೆ? ಹೇಳಿಬಿಡು.
ಒಬ್ಬರಿಗೆ ಸಚಿವ ಸ್ಥಾನ ಬೇಕಂತ ಆಕಾಂಕ್ಷಿಗಳದಾರ ಸರ್, ನೀವು ಕೂಡ ಇದ್ದೀರಿ, ಆಗ್ಬಾರ್ದಲ್ಲ ಸರ್.
ಅಲ್ಲ, ಅದೀನಿ, ನಾನು ಅದೀನಿ, ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ.
ಮತ್ತೆ ಯಾಕ
ಆಗಲೇಬೇಕು ಅಂತ ನಂದು ಹೌದು ಇದೆ.
ಬಹಳ ಒಬ್ಬೊಬ್ಬರಿಗೆ ಹೊಟ್ಟೆ ಉರಿ ಬೀಳ್ತಾ ಇದೆ ಸರ್.
ನಮ್ಮ ಕ್ಷೇತ್ರದ ಜನ ಭಾಳಷ್ಟು ಜನ ನಮ್ಮ ಹಿರಿಯರು ಎಲ್ಲರೂ ಹೋಗಿ ಹೇಳಿದ್ದಾರೆ. ಇದೇ ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ನನಗೂ ಒಂದು ಅವಕಾಶ ಕೊಡ್ರಿ ಅಂತ ನಾನು ಕೇಳ್ತಾ ಇದ್ದೀನಿ. ಕೊಟ್ಟರೆ ಸಮರ್ಪಕವಾಗಿ ನಿಭಾಯಿಸುವಂಥ ಶಕ್ತಿ ಕೂಡ ಇದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ನೀವು ಸಚಿವರಾದ್ರೆ ಯಾರಿಗೆ ಹೊಟ್ಟೆ ಉರಿ ಆಗತ್ತೆ ಸರ್? ಮೊನ್ನೆ
ನೋಡ್ರಿ, ಹೊಟ್ಟೆ ಊರಿಗೋಸ್ಕರ ನಾವು ಮಾಡ್ತಾ ಇಲ್ಲ, ಹೊಟ್ಟೆ ಉರ್ಸ್ಕೋದಕ್ಕೋಸ್ಕರ ನಾನು ಸಚಿವ ಆಗ್ತಾ ಇಲ್ಲ. ಯಾರಿಗೂ ಉರಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ನಾನು ದ್ವೇಷದ ರಾಜಕಾರಣಿ ಅಲ್ಲ. ನಾನು ದ್ವೇಷವನ್ನು ಬಿಟ್ಬಿಟ್ಟಿದ್ದೀನಿ ಭಾಳ ದಿವಸದಿಂದ, ದ್ವೇಷವನ್ನು ಬಿಟ್ಟಿದ್ದೀನಿ.
ಚಲೋ ಸರ್.
ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಐವತ್ತು ವರ್ಷಗಳ ಕಾಲದಿಂದ ನಮ್ಮ ಮನೆತನ ಕಾಂಗ್ರೆಸ್ನಲ್ಲಿ ಇದೆ. ನಮ್ಮ ತಂದೆಯವರು, ತಾಯಿಯವರು, ನಾನು ಆ ಒಂದು ನಿಟ್ಟಿನಲ್ಲಿ ನನಗೂ ಕೂಡ ಅವಕಾಶವನ್ನು ಕೊಟ್ಟರೆ ನಾನು ಸಮರ್ಪಕವಾಗಿ ಸಮ ಸ ಪಕ್ಷವನ್ನು ಸಂಘಟನೆ ಮಾಡ್ತೀನಿ. ರಾಜ್ಯಾದ್ಯಂತ ಇವತ್ತು ಸಮ ಸಂಘಟನೆ ಮಾಡೋದಕ್ಕೆ ನನಗೂ ಆಗುತ್ತೆ ಅನುಕೂಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ.
ಮೊನ್ನೆ ಇತ್ತೀಚೆಗೆ ಪ್ರಹ್ಲಾದ್ ಜೋಶಿ.